ಸರ್ವಜ್ಞ ಕವಿಗಳಿದ್ದಂಗ ನಮ್ಮ ಗುರುಗಳು.
ಹೌದು.
ಅಂತವ್ರು ಹೋದ್ಮ್ಯಾಗ ಇವು ನಮ್ಮೂ ಹ್ಯಾಂಗ್ ನಡೀತಾವ ಅನ್ನೋ ಚಿಂತೆ ಆಗಿತ್ತು ನಮ್ಗ.
ಹಾ ಹಾ ಹಾ.
ಆದ್ರೂ ಕೂಡ ಏನೇ ಇರ್ಲಿ ಅವ್ರು ಹೋಗ್ಯಾರ ಅಂದ್ರ ಅವ್ರ ನಾಮದ ಬಲದಿಂದ ನಡೆಸ್ಬೇಕಂತ ಹೇಳಿ ಗುರು ಹೇಳ್ತಾ, ನೀ ಯಾಕೋ ಇರ್ಲಿ ಹ್ಯಾಂಗ ಯಾಕೋ ನಿನ್ನ ನಾಮದ ಬಲ ಒಂದಿದ್ದರೆ ಸಾಕು.
ಹೌದು. ಸಾಕು.
ಅವ ಎಲ್ಲೇ ಇರ್ಲಿ ಅವನ ನಾಮಸ್ಮರಣೆ ಮಾಡೋನು, ಅವನ ನಾಮದ ಬಲದಿಂದ ನಮ್ಮ ಸಂಘ ನಡಿಬೇಕಂತ ಇಷ್ಟ ಧ್ಯೇಯ ಉದ್ದೇಶ ಮಾಡಿ ಡೊಳ್ಳಿ ನಾಡ ಹಂಗ ಚಾಲು ಮಾಡ್ದೆವು.
ಹೌದು.
ಅವ್ರು ಹೋದ ನಡೆದು ಹಂಗೆ ನಡ್ದವೆ ನಡ್ದವು, ಹೌದಿಲ್ಲ, ಹೆಚ್ಚಿಗೆ ನಡೆದವು, ಕಡಿಮೆ ಇಲ್ಲ.
ಹಾ ಹಾ ಹಾ. ಹೌದು.
ಆದ್ರೂ ನಮಗ ನಡುಗನಿಸಿ ಬಂದು ಮತ್ತ ಅನಿಸಿತ್ತು, ನಮ್ಮ ಹಿಂದೆ ಯಾವ ಮ್ಯಾಳಗಳು ನಮ್ ತಾಲೂಕದಾಗ ಆತವೋ ಏನ್ ತಾಲೂಕದ ಹೆಸರೇ ಮುಣುಗ್ತದ ಹಿಂಗಾಗಿತ್ತು ಅನಿಸಿತ್ತು.
ಏ ನಮ್ಮ ಮೇಲೆ ಅನಿಸಿತ್ತು.
ಅದ್ರೊಳಗ ಮತ್ತೊಂದ್ ಎರಡ್ ಮೂರ್ ಮ್ಯಾಳಗಳು ಒಂದ್ ಸ್ವಲ್ಪ ಸ್ವಲ್ಪ ತಲಿ ಎತ್ತಲಗತ್ತಾವ ಈಗ.
ಹಾ ಹಾ.
ನಮ್ಮ ಅಮೋಘ ಸಿದ್ದನ ಮ್ಯಾಳಿನೊಳಗ ಹತ್ತೂರ್ ಮಾದೇವ, ಬೋಳ್ಕೋಟಿ ಜ್ಯೋತಿಯಪ್ಪ, ಈ ಕಡೆ ಶಿರ್ವಾಳ ಜ್ಯೋತಿಯಪ್ಪ, ಈ ಒಂದ್ ಎರಡ್ ಮೂರ್ ಮ್ಯಾಳ ನಮ್ಮ ಅಮೋಘ ಸಿದ್ದನ ಮ್ಯಾಳಿನೊಳಗ ಜೇವ್ರ ಪೀರಪ್ಪ, ಇವೊಂದ್ ನಾಲ್ಕ್ ಮ್ಯಾಳ.
ಹೌದು. ಹಾ ಹಾ. ಹೌದು. ಹಾ.
ಇನ್ನ ಮಾಳಿಂಗರಾಯನ ಮ್ಯಾಳಿನೊಳಗ ಇವು ಚಿಂಚೋಳಿ ಮ್ಯಾಳ.
ಹೌದು.
ಈಗ ಇವು ಜೆಂಟ್ಸ್ ಮ್ಯಾಳ, ಲೇಡೀಸ್ ಮ್ಯಾಳ.
ಹಾ.
ಅವ ನಮ್ಮ ಭೀಮಣ್ಣ ಪೂಜಾರಿ ನಮ್ಮ ವರ್ಗಿದವ. ಈಗ ಸಣ್ಣ ಎರಡು ಮ್ಯಾಳಗಳದಾವ ಇಲ್ಲಿ.
ಹೌದು.
ಅವರದ ನಮ್ಮ ರಾಜೂರ ಗೌಡಪ್ಪ ಗೌಡ, ಹೌದಿಲ್ಲ, ಐರೋಡಿ ಗೌಡಪ್ಪ ಗೌಡ, ಹಿಂಗೊಂದ್ ಎರಡ್ ಮೂರು ಮ್ಯಾಳಗಳು ಇವ ಜವಳಿಗೆ ಆನಂದ ಅಕ್ಕಲ್ಕೋಟ ತಾಲೂಕದಾಗ, ನಮ್ ದಕ್ಷಿಣ ತಾಲೂಕದಾಗ ಅವ.
ಹಾ. ಹೌದು. ಅಕ್ಕಲಕೋಟೆ ತಾಲೂಕದಾಗ ಎದ್ದಾವ.
ಯಾನೇ ಇರ್ಲಿ ನಿಮ್ಗೆ ಯಾಕೆ ಬೆದರ್ಸಂಗಿಲ್ಲ ಅಂತ ಕೇಳಿದ್ರ, ನೀವ್ ಏನೇ ಹೇಳ್ರಿ ನಿಮ್ಗೊಟ್ಟ ಫಳೆದ ಧೈರ್ಯ ಬರ್ಲಿ, ಆ ಹೊಳಿ ಈಸಿ ಬರುವಂತ ತಾಕತ್ ನಿಂಬಲ್ಲಿ ಬರ್ಲಿ ಅಂತ ಹೇಳಿ, ಹೌದಿಲ್ಲ.
ಹಾ. ಹೌದು. ದೇವ್ರ ಕೊಡ್ಲಿ.
ಆದ್ರೂ ನಾವೇ ನಮ್ಮವ್ರಿಗೆ ಬೆದರಿಕೆ ಹಾಕಬಾರ್ದು ಅಂತ ಗಪ್ ಕೂತಿರ್ತೀವಿ.
ಹಾ ಹಾ.
ನಮ್ ಜಾಗಿಗೆ ಇನ್ನೊಂದ್ ಮ್ಯಾಲ ಕರ್ನಾಟಕದ ಬಂದೀವಿ ಅಂದ್ರ ನಿಮ್ಗ ಅಲ್ಲಿ ಬಾರಾಕೆ ಬಂದ್ ಮಾಡ್ತೀವಿ ನಾವು.
ಕರ್ನಾಟಕದವರು
ಹಾ, ಅವ್ರದವ್ರ ಲಯನೇ ಇರ್ತದ ಹಂಗ, ಬಂದಿಂದವ್ರ ಹಾಗೆ ಗಪ್ ಮಾಡ್ತೀರಿ ನಿಮ್ಗ.
ಸೊಡ್ಡ ಹೊಡೆ ನಿಂದಿರ್ತಾರ ಅವರು.
ಹಾ, ನಾವು ಸಂಜೆ ಇದ್ರ ತನಕ ಯಾಕ ಹಿನ ಇಂತಾವ್ ಹತ್ತೆಂಟು ಫಳಿ ಸಿಕ್ಕರು ಬಿ ನಿಮ್ಮನ್ನ ಹಿಂಗೆ ಒಯ್ಯಾರ ನಾವ್ ಜಕ್ಕೊಂಡು, ಹೌದಿಲ್ಲ.
ಹಾ ಹಾ ಹಾ.
ಆಕಳಕ್ಕ ಹಳ್ಳಾಗ ಎಮ್ಮೆ ಇದು ಲೊಳ್ಳಿ ಕಟ್ಟಿರ್ತಾರ ನಾವು, ಆಕಳಿಗೆ ಗೊತ್ತಿರಂಗಿಲ್ಲ ಅದು.
ಶಬಾಷ್. ಹಾ.
ಆ ಅದಕ್ಕ ಆಕಳ ಕೊಳ್ಳಾಗ ಒಂದು ಲೊಜ್ಜ ಲೊಳ್ಳಿ ಏನಾನ ಒಂದು ಮಾತು ತರಕ್ ಬಂದದ.
ಹೆಂಗ್ರಿ
ಆ ನೀವು ಎಲ್ಲಾರು ಲಕ್ಷ್ಯ ಕೊಟ್ಟು ಕೇಳ್ರಿ.
ಹೇಳ್ರಲ್ಲ
ಆ ಹುಡುಗ ಹೇಳ್ಯಾನ, ಸಾಹೇಬರು ರೊಕ್ಕದ ಬದ್ದಲ್ ಮಾತಾಡ್ಲಿ, ಆ ಗುಣದ ಬಗ್ಗೆ ಮಾತಾಡೇನು ಅಂತ ಹೇಳ್ಯಾನ, ಹೌದಿಲ್ಲ.
ಆ ಹಣದ ಬಗ್ಗೆ. ಹೌದು.
ರಾಜ ಹೋಯ ಭಿಕಾರಿ ಸಬ್ಕೋ ಪೈಸೋಕಿ ಬಿಮಾರಿ ಅಂತ ಕಬೀರದಾಸ್.
ಹಾ. ಹಿಂಗಂದ್ರೇನ್ರಿ?
ರಾಜ ಇರ್ಲಿ ಭಿಕಾರಿ ಇರ್ಲಿ ಎಲ್ಲರಿಗೂ ಬ್ಯಾನಿ ಒಂದೇ ಅದತ್ತ ನಾವು ರೊಕ್ಕಿಂದೆ.
ಹಾ. ಹಣದು ಹಣದು
ಹಾ, ಎಲ್ಲಾರು ರೊಕ್ಕ ಗಳಿಸ್ಬೇಕು ಅನ್ನುವಂತ ಬ್ಯಾನಿನೇ ಅದ.
ಹೌದು.
ರಾಜಗೂ ಅದೇ ಅದ, ಬಡವರಿಗೂ ಅದೇ ಅದ ನಾವು ರೊಕ್ಕ ಗಳಿಸ್ಬೇಕು ಅನ್ನುವಂಥದ್ದೇ ಬ್ಯಾನಿ ಅದ.
ಹಾ ಹಾ.
ಅದಕ್ಕೆ ರೊಕ್ಕನೇ ಜಗತ್ತಿನೊಳಗ ಶ್ರೇಷ್ಠ ಅದತ್ತ ಕಬೀರದಾಸ್.
ಹಾ, ಹಣ ಇದ್ರೆ ಹಣ ಬಾಯಿ ತೆರಿತದ.
ನಾವ್ ಹೇಳಗತ್ತಿಲ್ಲ, ಹೌದಿಲ್ಲ.
ಹೌದು.
ಹಣ ಇದ್ರೆ ಗುಣ ಚಂದದ, ಹಣ ಇರ್ಲಿಕ್ಕಂದ್ರ ನಿಮ್ಗೆ ಯಾರು ಕೇಳಂಗಿಲ್ಲ, ನೀವು ಹೆಣ ಬಿಟ್ಟ ನಿಮ್ಮದು ಹೆಣದ ಸಮಾನ ಅಂತ ನಿಮ್ ಗುಣ ಬೇಕಾದಿರ್ಲಿ.
ಕಿಮ್ಮತ್ ಹೌದು.
ಈಗ ಜಗತ್ತದ ನಿಯಮನ ಯಾವ ಶ್ರೀಮಂತ ನೋಡ್ರಿ ಅವನಿಗೆ ಮಂದಿ ಸಲಾಮ್ ಮಾಡ್ತಾರೋ.
ನಮಸ್ಕಾರ ರೀ.
ಹೌದಿಲ್ಲ? ಹೋಗ್ತಾ ಬರ್ತಾ, ಯಾಕಂದ್ರ ಮತ್ತೊಮ್ಮೆ ಸಂಕಟ ಬಂದಾಗ ಸಾಯ ಆತಾನ.
ಆತನಂತ ಹೇಳಿ
ಬಹಳ ಗುಣವಂತ ಇದ್ದಂದ್ರ ಅವ್ನಿಗೆ ಯಾರು ಮಾತಾಡ
ಏನ್ ಮಾಡೋ ಒಣ ಗುಣ ತಗೊಂಡ್ರೆ ಏನೋ ಹದ್ದಿಲ್ಲ ಅಂದ್ರ
ಯಾರು ಮಾತಾಡ್ಸೋದು? ಅದು ಕುಡುಗಲ ತಗೊಳೋದಲ್ಲ, ಅದು ತಗೊಂಡು ಯಾರು ಮಾಡುತ್ತಾರೆ ಈಗ?
ಹೌದು ಹೌದು.
ಹೌದಿಲ್ಲ? ಇದು ಜನರಲ್ ಹೇಳ್ದ ನಿನಗ.
ಹಾ.
ಯಾಕಿರ್ಲಿ, ಹಿಂದಿನ ದಿನಮಾನದೊಳಗ ಆ ನಮ್ಮ ಮಹಾರಾಷ್ಟ್ರ ರಾಜ್ಯದ ಜಗದ್ಗುರು ಅನಿಸಿಕೊಂಡು ಹೋದ್ರು ಯಾರು?
ಏನಾಗಿತ್ರಿ? ತುಕಾರಾಮ್ ಮಹಾರಾಜರು.
ತುಕಾರಾಮ್ ಮಹಾರಾಜರು.
ಹೌದು.
ಅವ್ರಿಗೆ ದೇವರ ಸಾಕನಷ್ಟು ಶ್ರೀಮಂತಿಕೆ ಕೊಟ್ಟಿದ್ದ. ಒಳ್ಳೆ ಮನೆತನ, ದೊಡ್ಡ ಮನೆತನದಲ್ಲಿ ಜನಿಸಿ ಬಂದಿದ್ರು.
ಹಾ ಹಾ.
ಒಂದು ಸಾವಿರಾರು ಎಕರೆ ಭೂಮಿ ಇತ್ತು.
ಹೌದು.
ತುಕಾರಾಮ್ ಮಹಾರಾಜರು ಪಾಂಡುರಂಗನ ಪರಮ ಭಕ್ತರಿದ್ರು.
ಹೌದು.
ಹಗಲಿರುಳು ಪರಮಾತ್ಮನ ನಾಮಸ್ಮರಣೆ ಮಾಡುವುದು, ಅದಕ್ಕೆ ಬಿಟ್ರ ಏನೊಂದು ಅವ್ರ ಕಡೆ ಇದ್ದಿತ್ತಿಲ್ಲ.
ಇಲ್ಲ
ಹೆಂಡ್ರ ಮಕ್ಕಳ ಕಡೆ ನಾದಿಲ್ಲ, ಹೊಲ ಮನಿ ಕಡೆ ನಾದಿಲ್ಲ, ಸಂಸಾರದ ಕಡೆ ನಾದಿಲ್ಲ.
ಹೌದು.
ಅವ್ರ ನಾದ ಒಂದೇ, ಭಗವಂತನ ನಾಮಸ್ಮರಣೆ ಮಾಡೋದು.
ಹಾ.
ಇದಕ್ಕೆ ಬಿಟ್ರೆ ಏನೂ ಇಲ್ಲ. ಮುಂದೆ ಅವ್ರು ಏನ್ ಮಾಡಿದ್ರು ಅಂದ್ರೆ, ಅವ್ರ ಪದರಾಗಿರ್ತಕ್ಕಂಥ ಸಾವಿರಾರು ಎಕರೆ ಭೂಮಿ ಬಡು ಬಗ್ರಿಗೆ ಕರೆದು ದಾನ ಕೊಟ್ಬಿಟ್ರು.
ಭೂಮಿ ಹಾ ಹಾ ಹಾ.
ಇವಕ್ಕೆಲ್ಲ ನೀವು ತಗೋರಿ, ಮಾಡ್ಕೊಂಡು ತಿನ್ರಿ ಅಂತ ಹೇಳಿದ್ರು.
ಹೌದು.
ಇವರು ಆಳ ದೇವು ಆಳಂದಿ ಒಂದ ಭಂಡಾರ ಗುಡ್ಡದೊಳಗ, ದೇವು ಮಗ್ಗಲ್ಕ್ ಒಂದು ಭಂಡಾರ ಗುಡ್ಡ ದೊಡ್ಡದು, ಗುಡ್ಡದ ಮ್ಯಾಗ ಹೋಗಿ ವಿಠಲ ವಿಠಲ ಅಂತ ಹೇಳಿ ನಾಮಸ್ಮರಣೆ ಚಾಲು ಮಾಡಿಬಿಟ್ರು.
ಹಾ. ಪುಟ್ಟ.
ಹೋದ್ರ ಎರಡೆರಡ್ ಮೂರ್ ಮೂರ್ ದಿವ್ಸ ಗುಡ್ಡದ ಮ್ಯಾಗೆ ವಿಠಲನಿ ಅನ್ನೋದು ಅನ್ನಿಲ್ಲ, ನೀರಿಲ್ಲ.
ಹೌದು.
ವಿಠಲನಿ ಅನ್ನೋದು ಹಿಂಗ ಮಾಡಿ ಬಹಳ ಸಂಕಟ ಬತ್ತವರಿಗೆ, ಅವ್ರ ಮನೆತನದವರಿಗೆ.
ಹಾ ಹಾ.
ಅಂದ್ರ ಒಪ್ಪತ್ತು ಊಟಕ್ಕೆ ಸಿಕ್ಕರೆ ಸಿಗ್ತಿತ್ತು, ಸಿಗ್ಲಿಕ್ಕಿಲ್ಲ, ಇಂಥ ಪರಿಸ್ಥಿತಿ ಬತ್ತು.
ಹೌದು.
ಇವಾರ ಬರೇ ಪಾಂಡುರಂಗನ ನಾಮಸ್ಮರಣೆಗೆ ನಾವು ತುಕಾರಾಮ್ ಮಹಾರಾಜ, ಅವನ ಹೆಂಡತಿ ಜಿಜಾಬಾಯಿ, ಒಬ್ಬಾಕಿನ ಮಗಳು ಭಾಗೀರಥಿ, ಒಬ್ಬ ಮಗ ಮಹಾದೇವ, ನಾಲ್ಕು ಮಂದಿ ಸಂಸಾರ ಇತ್ತು.
ಹಾ. ಹೌದು.
ಗುಡ್ಡಿಳಿದು ಒಂದು ದಿವಸ ತುಕಾರಾಮ್ ಮಹಾರಾಜ ಮನೆಗೆ ಬಂದ.
ಹಾ.
ರಾತ್ರಿ ಊಟ ಮಾಡ್ತಿರುವಾಗ ಮನ್ಯಾಗ ಇಲ್ಲಿ ಹ್ಯಾಂಗ್ ಮಾಡುದು, ನೆರ್ಮನೆಯವ್ರ ಕಡೆಯಿಂದ ಕಡ ಹಿಟ್ಟು ತಂದು ಅಡಿಗೆ ಮಾಡಿದಳು ಅವನ ಹೆಂಡತಿ.
ಹೌದು.
ಎಲ್ಲಾರು ಕೂಡಿ ಊಟ ಮಾಡ್ತಿರುವಾಗ ಅವನ ಹೆಂಡತಿ ಹೇಳ್ತಾಳ, ನಿಮ್ಮನ್ನ ಪಾಂಡುರಂಗನ ನಾಮಸ್ಮರಣೆ ಮಾಡ್ಲಿಕ್ಕೆ ನಾ ಬ್ಯಾಡ ಅನ್ನಂಗಿಲ್ಲ, ಅವಶ್ಯ ಮಾಡ್ರಿ, ಆದ್ರೂ ಸಂಸಾರ ಮಾಡುತ್ತ ಮಾಡುತ್ತ ಪಾಂಡುರಂಗನ ನಾಮಸ್ಮರಣೆ ಮಾಡ್ರಿ.
ಹಾ. ಮಾಡ್ರಿ. ಹಾ ಹಾ.
ಇದನ್ನೆಲ್ಲಾ ತ್ಯಾಗ ಮಾಡಿ ಪಾಂಡುರಂಗನ ನಾಮಸ್ಮರಣೆ ಮಾಡುದು ಬೇಡ.
ಹೌದು.
ನಮ್ಮನ್ನ ಎಲ್ಲಾ ಹೆಂಡ್ರ ಮಕ್ಕಳನ್ನ ಜೋಪಾನ ಮಾಡ್ರಿ, ನೀವು ಹಂಗೆ ಪಾಂಡುರಂಗನ ನಾಮಸ್ಮರಣೆ ಮಾಡ್ರಿ.
ಹೌದು.
ಈಗಂಕ್ರು ಮನ್ಯಾಗ ಇಂತ ಬಡತನ ಪರಿಸ್ಥಿತಿ ಬಂದದ, ಹೆಂಗ ಕಾಲ ಕಳೀದು?
ಹಾ ಹಾ.
ಆಗ ಹ್ಯಾಂತ್ ಹೇಳ್ತಾಳ ಗಂಡದ ತುಕಾರಾಮ್ ಮಹಾರಾಜ್ಗ, ನಾ ಹೇಳಿರ್ತಕ್ಕಂತ ಒಂದ್ ಕೆಲಸ ಮಾಡು.
ಹೌದು. ಏನ್ರಿ?
ಏನ್ ಹೇಳತ್ತ ನಾವ್ ಹೇಳಿದಾಗ ಅವನ ಹ್ಯಾಂತ್ ಹೇಳ್ತಾಳ, ಈಗ ಹೊಲ ಮನಿ ಹೊಲ ಮನೆ ಹೊಲೆಯ ಹೊಲ ಅಂಕ್ರು ಎಲ್ಲಾ ಮಂದಿ ಕೊಟ್ಟಿರಿ, ಇರುದಕ್ಕೊಂದು ಮನಿನೇ ಅದ, ಇದೊಂದು ಮನಿ ಯಾರಿಗಾರ ದೊಡ್ಡ ಸೌಕಾರಿಗೆ ಬರೆದು ಕೊಡುನು.
ಹಾ. ಹಾ. ಮನಿ. ಹಾ.
ಬರೆದು ಕೊಟ್ಟು ಅವೇ ರೊಕ್ಕ ತಗೊಂಡು ಯಾವ್ದಾರು ಒಂದು ಬಿಸ್ನೆಸ್ ಮಾಡಕತ್ರಿ, ವ್ಯಾಪಾರ ಮಾಡಕತ್ರಿ.
ವ್ಯಾಪಾರ.
ಅಂದಿಮ್ಯಾಗ ತುಕಾರಾಮ್ ಮಹಾರಾಜರು ಅಂದ್ರು, ಠೀಕ್ ಅದ, ಮತ್ತ ನಂದು ಬಹಳ ಕೇಳಿದಿ, ನಿಂದು ಒಂದರ ನಾ ಕೇಳ್ಬೇಕಾಗ್ತದ.
ಹಾ.
ಯಾಕಂದ್ರು ಬೆಳಿಗ್ಗೆ ಎದ್ರು ಊರ್ ಮಾಲೀಕ್ ಗೌಡ್ರ ಕಡೆ ಹೋದ್ರು.
ಹೌದು.
ಹೋಗಿ ತುಕಾರಾಮ್ ಮಹಾರಾಜರು ಅವನ ಹೆಂಡತಿ ಹೇಳ್ತಾರ, ನಮಗೊಂದು ಮನಿ ಬರ್ಕೋರಿ, ನಮಗೊಂದ್ ಎರಡ್ ನೂರು ರೂಪಾಯಿ ಕೊಡ್ರಿ.
ಹಾ.
ಯಾಕಂದ್ ಸಾವ್ಕಾರ ತುಕಾರಾಮ್ ಮಹಾರಾಜನ ಮನಿ ಬರ್ಕೊಂಡ ಎರಡ್ ನೂರು ರೂಪಾಯಿ ರೊಕ್ಕ ಕೊಟ್ಟ.
ಕೊಟ್ಟ.
ಗಂಡ ಹೆಂಡತಿ ತಗೊಂಡು ಬಂದ್ರು, ಮನ್ಯಾಗ ಕೂತು ವಿಚಾರ ಮಾಡಿದ್ರು. ಮಾಡಿದಾಗ ತುಕಾರಾಮ್ ಮಹಾರಾಜನ ಹೆಂಡತಿ ಹೇಳ್ತಾಳ, ಇಲ್ಲೇ ದೇವು ಆಳಂದಿಗೆ ಸಮೀಪದ ಪುಣೆ ದೊಡ್ಡ ಸಿಟಿ ಅದ, ಹೋಗ್ರಿ ಇಟ್ಟು ರೊಕ್ಕ ತಗೊಂಡು ಹೋಗಿ ಯಾವ್ದಾರ ಒಂದು ವ್ಯಾಪಾರ ಮಾಡ್ರಿ.
ಏನಂತ್ರಿ? ಹಾ. ಹೌದು.
ಹೇಳೋ ಮನಸ್ಥಿತಿ ಸರಿಯಾಗಿ ಉಳಿತಿರಲ್ಲ.
ಹೌದು.
ಅದಕ್ಕ ದೈವದ ಪ್ರಶ್ನೆ ಕೂತ್ರ ಹೇಳುದಂದ್ರ ಬೈಲಿ ಎದ್ದು ಹೊಲ ಮೈದಂಗ ಆತಿರ್ತದ, ಹೊಲ ಕಡಸಾಲಿ ಬೀಳ್ತಿರ್ತದ.
ಹಾ. ಹೌದು.
ನಮಗ್ ಯಾವ ಎರಡು ಮ್ಯಾಳಿನೊಳಗ ನಳ್ದಿರ್ತದ, ಇದನ್ನೇ ಠೀಕ್ ಅದ. ನಮ್ ಕರ್ನಾಟಕದಾಗ ಅಟ್ಟೆ ಕೇಳ್ತಾರ ಜನಾತ್ ಮಾಡಿ, ನಾ ನಮ್ ಕಡೆನೂ ತಯಾರಾಗ್ಯಾರ ಈಗ.
ಹಾ, ಚೆನ್ನಾಗ್ಯಾವಲ್ಲ ನಿಮ್ ಕಡೆ.
ಹೌದಿ, ಅದಕ್ಕಿರ್ಲಿ ಒಳ್ಳೆ ಹೌಸದ. ಯಾಕತ್ ಕೇಳಿದ್ರ ಇದು ನೀವು ಪ್ರಶ್ನೆ ಕೇಳುದ್ರಿಂದ ನಮ್ ತಲೆಯಾಗ ಏನ್ ಬರ್ತದ ಹೇಳಿ?
ಹಾ.
ನಮ್ಮ ನಾಡಿನೊಳಗ ನಮ್ ಭಾಗದೊಳಗನು ಜನ ಪುರಾಣದ ಅಭ್ಯಾಸ ಮಾಡ್ಲಕತ್ತಾರ ಅನ್ನೋದು ನಮಗೆ ಶಾಣ್ಯರ್ ಅದಾರ, ಇನ್ನೂ ಹಿಂಗ ಮಾಡ್ಲಕತ್ತಾರ ಅಭ್ಯಾಸ ಅನ್ನೋದು ತಿಳಿದು ಬರ್ತದ.
ಶಾಣ್ಯರಾಗ್ಯಾರ. ಹೌದು.
ಒಳ್ಳೇದದ, ಇನ್ನೂ ಹೆಚ್ಚಿನ ಅಭ್ಯಾಸ ಮಾಡ್ರಿ.
ಹಾ.
ಈ ನಮ್ಮ ನಾಡಿನ ಕೀರ್ತಿ ಇಡೀ ಕರ್ನಾಟಕ ತುಂಬಾ ಪ್ರಸಿದ್ಧದ.
ಹೌದು.
ಮನಮಿ ಮದಗೊಂಡ ಮಹಾರಾಜರಿಂದ ಜಗತ್ತೇ ಇದ್ದ ಉತ್ತರ ಕರ್ನಾಟಕ ಎಲ್ಲ ನಮ್ಮದ. ನಾವ್ ಮಹಾರಾಷ್ಟ್ರ ಮ್ಯಾಲ ಹೋದ್ರ ಅವರೇ ಅನ್ಸ್ತಾರ ಖರೆ, ನಾವು ಅಂತಂಗಿಲ್ಲ.
ಹೌದು. ಹೌದು.
ಯಾಕ ಅವ್ರ ಆಶೀರ್ವಾದದ ಅಟ್ ಬೀರಿ ಹೋಗ್ಯಾರ ಅವರು.
ಹಾ.
ಹೌದಿಲ್ಲ? ಈ ಕಡೆ ಅಂದೇವಾಡಿ ಗೈಬೀಶ್ ಕಾಕ ಅವ ದೊಡ್ಡ ಕವಿಗಾರ.
ಹಾ. ಹಾ. ಹೌದಾ?
ಹೌದ, ಅವನು ಒಂದೊಂದು ಪ್ರಶ್ನೆದ ಉತ್ತರ ಕರ್ನಾಟಕದವ್ರಿಗೆ ಹೇಳುವುದಾಗಿಲ್ಲ.
ಹೌದು.
ಆ ಗಡಿನಾಡದ ಒಂದು ಬಿರುದು ಅವನಿಗೆ ಈ ಕೊಟ್ಟಾರ. ಅಂತ ಹಿರಿ ಕಲಾವಿದರು, ಒಳ್ಳೆ ಕಲಾವಿದರು ನಮ್ಮ ನಾಡಿನೊಳಗ ಆಗಿ ಹೋಗ್ಯಾರ. ಸುಮ್ಮ ನಾವು ನಿಮ್ ಮುಂದ ಒಂದ್ ಸಣ್ಣ ಕಲಾವಿದರು ಅಂತ ಹೇಳಿ ಶಿವ ಮಾಡ್ತೇವ್. ಇದು ಎಷ್ಟು ಮಾಡ್ತೇವ್ ಇಷ್ಟೇ ಸಂತೋಷ ಹಚ್ಕೊಳ್ಳೋದು ನೀವು, ಹೌದಿಲ್ಲ?
ಹಾ.
ಅದಕ್ಕಿರ್ಲಿ, ಈಗ ಅದು ಪ್ರಶ್ನೆ ಉತ್ತರ ಹೇಳುವಂಗಿಲ್ಲ. ಯಾಕಂದ್ರ ಈಗ ಹೋಗುವಂತ ಸಮಯ ಇರ್ತದ. ಒಬ್ರಿಗೆ ಹೇಳಿಂದ ಮತ್ತೊಬ್ರು ಬರುದು, ಮತ್ತೊಬ್ರಿಗೆ ಹೇಳಿಂದ ಮತ್ತೊಬ್ರು ಬರುದು ಇರ್ತದ.
ಅವರೊಂದು ಕೇಳೋದು, ನೀವೊಂದು ಕೇಳೋದು.
ಆ ಇರ್ಲಿ, ಅದನ್ನ ಅಲ್ಲಿ ಇರ್ಲಿ. ಈಗ ತುಕಾರಾಮ್ ಮಹಾರಾಜರು ಅವ್ರ ಹೆಂಡ್ರು ಮಕ್ಕಳು ವಿಚಾರ ಮಾಡಿದಾಗ ಅವನ ಹೆಂಡ್ತಿ ಹೇಳ್ತಾಳ, ಆ ಎರಡ್ ನೂರು ರೂಪಾಯಿ ತಗೋ, ಆ ಹೆಂಗೋ ಸೌಕಾರ ಬಲ್ಲಿದ ಮನಿ ಒತ್ತಿ ಹಿಡಿದು ತಂದಿದೇವು, ಪುಣೆಕ್ ಹೋಗಂದಳಕಿ.
ಗೌಡ್ರು ಸಾವುಕಾರ ಕೈಲಿ. ಹಾ. ಹೌದು.
ಹೌದಿಲ್ಲ? ಪುಣೆಕ್ ಹೋಗು, ಹೋಗಿ ಬಜಾರ್ದೊಳಗ ನಿಂತು ಯಾವ್ದಾರ ವ್ಯಾಪಾರ ಮಾಡು.
ಹಾ.
ಆಗ ತುಕಾರಾಮ್ ಮಹಾರಾಜ ಅವ್ ಎರಡ್ ನೂರು ರೂಪಾಯಿ ತಗೊಂಡು ಪುಣೆ ಮಾರ್ಕೆಟ್ ಯಾರ್ಡ್ದೊಳಗ ಹೋದ. ಗೋಲ್ಟಿಕಡಿ ಮಾರ್ಕೆಟ್ ಯಾರ್ಡಕ್ ಹೋಗಿಂದ ಅಲ್ಲಿ ಮಾರ್ಕೆಟ್ ಯಾರ್ಡ್ದೊಳಗ ಹೋಗೋದ್ರೊಳಗ ಮೊದಲಿಗೆ ಉಪ್ಪಿನ ಅಂಗಡಿನೇ ಕಾಣ್ತ್ರಿ ಅವ್ರಿಗೆ.
ಹೌದು. ಹಾ ಹಾ ಟೀಕೆ.
ಮಾರ್ಕೆಟ್ ಯಾರ್ಡ್ ಒಳ್ಳೆ ಅಂಗಡಿ ಮುಂದೆ ದಾಡ್ಗೆ ದೊಡ್ಡ ಡಿಗ್ಗಿತ್ತು.
ಹೌದು.
ತುಕಾರಾಮ್ ಮಹಾರಾಜ್ ಹೋಗಿ ಆ ಮಾರ್ಕೆಟ್ ಯಾರ್ಡ್ದಾಗ ಆ ಉಪ್ಪಿನ ಅಂಗಡಿ ಮಾಲೀಕ ಕೇಳ್ತಾನ, ನನಗೊಂದ್ ಎರಡ್ ನೂರ್ ರೂಪಾಯಿ ಕೊಡ್ತೀನಿ ತಗೋರಿ, ಇದಕ್ ಉಪ್ಪು ಎಟ್ಟು ಬರ್ತದ ಕೊಡ್ರಿ, ಅಟ್ ವ್ಯಾಪಾರ ಮಾಡಂಗಿದ್ದ ಅನ್ನ.
ಹಾ, ಏನತ್ತ? ಹಾ ಹಾ.
ಆ ಮಾಲೀಕ ಮತ್ತೆ ಎರಡ್ನೂರು ರೂಪಾಯಿ ತಗೊಂಡ ಒಂದು ಟ್ರಕ್ ಹೇರಿ ಕೊಟ್ಟ.
ಉಪ್ಪ.
ಉಪ್ಪ ಇದು ಐದು ಬಜಾರದೊಳಗೆ ಇಳಿಸು, ವಾರದ ಬಜಾರದಿಂದ ಉಪ್ಪ ವ್ಯಾಪಾರ ಮಾಡ್ತೇನಂದ.
ನೋಡ್ರಪ್ಪ. ಹಾ
ತಂದು ಬಜಾರದೊಳಗೆ ಇಳಿಸಿದ್ರು.
ಹೌದು.
ತುಕಾರಾಮ್ ಮಹಾರಾಜರು ಒಂದ್ ರೂಪಾಯಿಗೆ ಒಂದು ಸಲಿಗೆ ಒಂದ್ ರೂಪಾಯಿಗೆ ಒಂದ್ ಸಲಿಗೆ ಚಾಲು ಮಾಡಿ ಬಿಟ್ರು.
ಹಾ ಹಾ ಹಾ.
ಎಲ್ಲಾ ಟ್ರಕ್ ಉಪ್ಪೆಲ್ಲ ಖಾಲಿ ಆಯ್ತು. ತುಕಾರಾಮ್ ಮಹಾರಾಜರಿಗೆ ಫೈದೆ ಎಷ್ಟಾಗ್ಬೇಕ್ರಿ ಅಂತ ಎರಡ್ ನೂರು ರೂಪಾಯಿ ಇವ್ರ ಬಂಡವಾಳ, ಐದ್ನೂರು ರೂಪಾಯಿ ಫೈದೆ ಐತ್ರಿ.
ಎಷ್ಟಾಯ್ತ್ರಿ? ಹಾ ಹಾ ಹಾ.
ಅವೇ ಐದ್ನೂರು ರೂಪಾಯಿ ಇವ್ ಒಂದ್ ಎರಡ್ ನೂರ್ ಏಳ್ನೂರು ರೂಪಾಯಿ ತಗೊಂಡು ಕಿಶದಾಗ ಹಾಕೊಂಡು ಒಳ್ಳೆ ಹೌಸಿಲಿ ನಡೆದಿದ.
ಹಾ
ಯಾಕಂದ್ರ ನನ್ ಜೀವನದಾಗ ನಾ ಇಟ್ಟು ರೊಕ್ಕಾನಿ ಎಂದು ಗಳಿಸಿಲ್ಲ, ಹಿಂದೆ ವ್ಯಾಪಾರ ಮಾಡಿದ ಎಂತ ಫೈದೆ ಸಿಕ್ಕದ, ಇನ್ ದಿನಾನು ಇದೇ ಮಾಡ್ಬೇಕಂತ ತಲೆಯಾಗ ಇಟ್ಕೊಂಡು ಹೊಟ್ಟಿದ.
ಹೌದಾ? ಹಾ ಹಾ.
ಆ ದೇವ ಆಳಂದಿ ಸನಿ ಹೋಗ್ತಿರುವಾಗ ಒಂದು ಊರಾಗ ಒಬ್ಬ ಬಡವಿದ್ದ.
ಹೌದು.
ಅವ ಸಾವ್ಕಾರ ಕಡೆಯಿಂದ ಸಾಲ ತೆಗೆದಿದ.
ಸಾಲ ತಗೊಂಡಿದ್ದ.
ಆ ಆ ಸಾಲ ಮುಟ್ಲಾರ್ದಕ್ಕ ಆ ಸಾವ್ಕಾರ ಅವನ ಕೊಳ್ಳಾಗ ಒಂದು ಲೊಳ್ಳಿ ಕಟ್ಟಿದ.
ಹಾ ಹಾ. ಆಗಲೇ ಹೇಳಿದ್ವಲ್ಲ ಲೊಳ್ಳಿ.
ಎಮ್ಮಿ ಎಮ್ಮಿ ಕಟ್ಟುವಂತ ಲೊಳ್ಳಿ ಕಟ್ಟಿಬಿಟ್ಟಿದ. ಅವ ಲೊಳ್ಳಿ ಎಳ್ಕೊ ತುಕಾರಾಮ್ ಮಹಾರಾಜನ ಇದ್ರಿಗೆ ಬಂದ್ ನೋಡ್ರಿ.
ಹಾ ಹಾ.
ಬಂದ ಮೇಲತ್ತ ತುಕಾರಾಮ್ ಮಹಾರಾಜರು ಕೇಳ್ತಾರೆ, ಯಾಕೆ ಹೋತಮ್ಮ ಏನ್ ಅಂತ ಸಂಕಟ ಬಂದದ್ ನಿನಗ, ಆ ದನಗಳಿಗೆ ಕಟ್ಟುವಂತ ಲೊಳ್ಳಿ ನಿನ್ ಕೊಳ್ಳ ಯಾಕ ಅಂತ ಕೇಳ್ತಾನ.
ಕೊಳ್ಳ ಯಾಕೆ ಲೊಳ್ಳಿ ಕಟ್ಕೊಂಡ್ವಿ? ಅವ ಏನ್ ಹೇಳೋದು ಬಡವ?
ಕೇಳಿದಾಗ ಬಡವ ಹೇಳ್ದ, ಯಪ್ಪ ನಾ ಒಂದ್ ದೊಡ್ಡ ಸಾವ್ಕಾರ ಬಲ್ಲಿಂದ ಸಾಲ ತಂದಿದ, ಮತ್ತ ಅದನ್ನ ಸಾಲ ಮುಟ್ಸೋದಾಗಿಲ್ಲ, ಬಡ್ಡಿ ಗಂಟ ಬಹಳ ಆಗ್ಯದ ಅಂತ ಹೇಳಿ ಸಾವ್ಕಾರ ನಾನು ಕೊಳ್ಳಾಗ ಲೊಳ್ಳಿ ಕಟ್ಟ್ಯಾನ.
ಹಾ. ಅದು ಮುಟ್ಟುತ್ತಾನ.
ಆ ಯಾವಾಗ ಬಡ್ಡಿ ಗಂಟ ತಂದು ಮುಟ್ಟಿಸ್ತಿ ನೋಡು, ಆ ದಿನ ನೀನು ಕೊಳ್ಳ ಲೊಳ್ಳಿ ಬಿಚ್ಚಿ ಬಿಡ್ತೀನಿ ಅಂದನ.
ಹೌದು ಹೌದು ಹೌದು.
ತುಕಾರಾಮ್ ಮಹಾರಾಜ ಬತ್ ನೋಡ್ರಿ ಅಂತಕ್ಕ, ನಾನು ನನ್ನ ಬಲ್ಲಿ ಇವನು ಬಡ್ಡಿ ಗಂಟು ಕೊಡಾಟ್ ರೊಕ್ಕರೆ ಅದಾವಿಲ್ಲ ಅಂತ ಹೇಳಿ ಮೊದಲು ಅವನು ಕೇಳ್ತಾನೆ, ತಮ್ಮ ನೀನು ಬಡ್ಡಿ ಗಂಟ ಸಾಲರಿ ಎಟ್ಟದ ಅಂತ ಕೇಳಿದ.
ಏಳ್ನೂರು. ಹಾ. ಸಾವುಕಾರ ಕಡೆ ಎಷ್ಟು ತಗೊಂಡಿವಿ?
ಅವ ಹೇಳ್ದ, ಬಡ್ಡಿ ಗಂಟ ಕೂಡಿ ಒಂದ ಆರ್ನೂರು ರೂಪಾಯಿ ಅದರಿ ಅನ್ನ.
ಹಾ ಹಾ
ನಾ ಇವನು ಬಲಿ ಏಳ್ನೂರು ಇದ್ದು ಅಲ್ರಿ. ಇವ ತನ್ನ ಸಂಸಾರ ಮಾಡ್ತಾ, ಏ ನಡಿ ನೀನ್ ಕೊಳ್ಳಾಗಿನ್ ಲೊಳ್ಳಿ ಬಿಚ್ಚಿ ಬಿಡ್ತಾ, ಸಾವ್ಕಾರಗೆ ಲೆಕ್ಕ ಕೊಡು ನಂದ.
ಹಾ. ಲೆಕ್ಕ ಕೊಡು ನಾವು.
ಅವ ಲೊಳ್ಳಿ ಹೇಳ್ಕೊತ್ ಮುಂದ, ತುಕಾರಾಮ್ ಮಹಾರಾಜ್ ಹಿಂದ ಹೋಯ್ತು ನೋಡ್ರಿ ಸಾವ್ಕಾರ ಮನಿ.
ಹಾ. ಹೌದು.
ಹೋದ್ಮ್ಯಾಗ ಅವ ಕೇಳ್ತಾನೆ, ಯಾಕೋ ಬಿಡುವ ಬಂದೀನಿ ಮತ್ತ ಲೆಕ್ಕ ತಂದೇನು? ನಮ್ಮ ಅಣ್ಣ ಹಿಂದ್ ಬರ್ಲಾಗತ್ತಾನ್ರಿ ರೊಕ್ಕ ತಗೊಂಡು, ಅದಕ್ಕೆ ನಿಮ್ ಲೆಕ್ಕ ಮಾಡ್ರಿ ಅನ್ನ.
ಹೇಳಿ ಎಟ್ಟು.
ಆಗ ಸಾವ್ಕಾರ ಲೆಕ್ಕ ಮಾಡಿದ, ಆರ್ನೂರು ರೂಪಾಯಿಗೆ ಅದ ಬಂಟಿ ಗಂಟು ಕೊಡು, ನಿನ್ನ ಕೊಳ್ಳಾಗಿನ್ ಲೊಳ್ಳಿ ಬಿಸ್ತೀನಂದ.
ಹಾ ಹಾ.
ತುಕಾರಾಮ್ ಮಹಾರಾಜ ಬಂದ ಬಂದ್ ಕೇಳಿದಿ ಒಂದ್ ಎಟ್ಟದ ದೇಣೆ?
ಹಾ.
ಆರ್ನೂರು ರೂಪಾಯಿ ಅದ. ಬಡ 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 ಆರ್ನೂರು ರೂಪಾಯಿ ಎಣಿಸಿ ಕೊಟ್ಟು ಬಿಟ್ಟ.
ಹೌದು.
ಕೊಟ್ಟ ಅವ ಬಡವನ ಕೊಳ್ಳ ಲೊಳ್ಳಿ ಬಿಚ್ಚಿ ಬಿಟ್ಟ.
ಹಾ ಹಾ.
ಬಿಚ್ಚಿದಾಗ ಬಡವಗ ಆನಂದ ಐತಲ್ರಿ, ನನ್ನ ಇಂಥ ಸಂಕಟ ನನಗೆ ಎಂದೂ ಮುಟ್ಲಾರ್ದೇನೆ, ನೀವ ಪರಮಾತ್ಮ ಪಾಂಡುರಂಗ ಬಂದು ಮುಟ್ಸ್ಯಾನ, ಅವನೇ ಬಂದಾನ ತುಕಾರಾಮ್ ಮಹಾರಾಜನ ವೇಷದಾಗ ತಾವ ತಿಳ್ಕೊಂಡ.
ಹೌದು ಹೌದು.
ತಿಳ್ಕೊಂಡು ಐವಿಟ್ಟೆಲ್ಲ ಲೊಳ್ಳಿ ಬಿಚ್ಚಿ ಬಿಟ್ಟ. ತುಕಾರಾಮ್ ಮಹಾರಾಜ್ ವಿಚಾರ ಮಾಡ್ದ, ಮ ಇಟ್ರೆ ಫೈದೆ ಆಗಿತ್ತು, ಮ ಇದನ್ನೆಲ್ಲ ಈ ಒಂದು ಬಡವೊಂದು ಕೊಳ್ಳಾಗಿನ್ ಲೊಳ್ಳಿ ಬಿಚ್ಚಿ ಬಿಟ್ಟ, ಪರೋಪಕಾರ ಸಲುವಾಗಿ ನಾನ್ ನನ್ನ ದುಡ್ಡ ನನ್ ರೊಕ್ಕ ಅವನಿಗೆ ಕೊಟ್ಟು ಬಿಟ್ಟ.
ಹಾ. ಹೌದು. ಹಾ ಹಾ.
ಇನ್ ಮನಿಗ್ ಹೋಗ ನಾನು ಹೇಳ್ತೀನಿ ನನಗ್ ಕೇಳ್ತಾಳ, ನಾನು ಏನ ವ್ಯಾಪಾರ ಮಾಡಿ ಯಾನು ತಂದಿ ಅಂತ ಹೇಳಿ ನಾ ಹೋಗುದೇ ಬ್ಯಾಡ ಅಂತ ಹೇಳಿ ಅದ್ರಾಗ ನಿತ್ತ ಅಗಸ್ಯಾಗ ನಿಂತು ಅವ್ ನೂರು ರೂಪಾಯಿ ಉಳ್ದೀವಲ್ಲ, ಅದ್ರಾಗಿನ ಐದು ಹತ್ತು ಎಲ್ಲರಿಗೂ ದಾನ ಕೊಟ್ಬಿಟ್ಟ.
ಹಾ ಎಲ್ಲಿ ಹೋದ? ಹಾ ಹೌದು ಹೌದು ಹೌದು.
ಖಾಲಿ ಆದ ನೋಡ್ರಿ ತುಕಾರಾಮ್ ಮಹಾರಾಜ.
ಖಾಲಿಯಾಗಿ
ಮಾಗಲು ಬಿದ್ದು ಎರಡು ಕಲ್ಲು ತಗೊಂಡ, ಕಲ್ಲು ತಗೊಂಡು ತಾಳ ಬಡ್ಕೋತ ಬಿಟ್ಟಲ್ಲ ಅಂತೇಳಿ ಭಂಡಾರ ಗುಡದಾಗ ಹೋಗಿ ಕೊಟ್ಬಿಟ್ಟ.
ಹೌದು ಹೌದು.
ಪಾಂಡುರಂಗಗೆ ಚಿಂತೆ ಇತ್ತು.
ಹಾ
ಆ ತುಕಾರಾಮ್ ಮಹಾರಾಜ ಹೆಂಡ್ರ ಮಕ್ಕಳು ಕೂಡಿ ಮನಿ ಒತ್ತಿ ಇಟ್ರ, ಇವ ಬರೀ ನನ್ನ ಹೆಸರು ಮ್ಯಾಗ ಇಟ್ಟಾನ ಅಂತ ಹೇಳಿ ಗುಡದಾಗ ಇಟ್ಕೊಂಡ್ರ ಅವನ ಹೆಂಡತಿ ನನಗೆ ಸಿಕ್ಕಾಪಟ್ಟೆ ಬೈಲಿಗತ್ತಾಳ, ಮನಿ ಒತ್ತಿ ಇಟ್ಟಾಳ, ಇದ್ರಾಗ ಸರ್ ವ್ಯಾಪಾರ ಸರಿಯಾಗಿ ಆಲಿ ಮನಿಂದ ಬಿಡಿಸ್ಲಿಲ್ಲ, ನಂದೇನು ಚಂದಿಲ್ಲ ಬಸ್ತಾನೆ ಅಂದ.
ಹೌದು. ಇಲ್ಲಿ ಬಂದು ಗುಡ್ದಾಗ ಕೂತ. ಹಾ
ಪಾಂಡುರಂಗನೇ ಸಾಕ್ಷಾತ್ ತುಕಾರಾಮನ ಅವತಾರ ಧಾರಣ ಮಾಡ್ದ. ಏಳ್ನೂರು ರೂಪಾಯಿ ಕಿಶದಾಗ ಹಾಕೊಂಡ. ಹಾಕೊಂಡು ತುಕಾರಾಮ್ ಮಹಾರಾಜರ ಮನೆಗೆ ಹೋದ.
ಹಾ ಹೌದು.
ಅವನೇ ತುಕಾರಾಮ ಆಗ್ಯಾನ. ಹೋದ, ಹೋದ್ಮ್ಯಾಗ ನಕ್ಕೋತಿ ಹೋದ.
ಹಾ
ಹೋದ್ಮ್ಯಾಗ ಜನಾಬಾಯಿ ಮತ್ತ ವ್ಯಾಪಾರ ಮಾಡಿ ಬಂದ ನನ್ ಗಂಡ ತಿಳಿ ಒಂದ್ ಚರಿಗೆ ನೀರು ಕೊಟ್ಟ ಕೊಟ್ಲು.
ನೀರು ಕೊಟ್ಲು.
ಕೈಕಾಲು ಮುಖ ತೊಳ್ಕೊಂಡ ಮನ್ಯಾಗ ಹೋಗಿ ಕೂತ ನಕ್ಕೋತ್ ಹೇಳ್ತಾನೆ, ಇವತ್ತಿನ ದಿವಸ ಜೀವನದಾಗ ಆಗಿತ್ಲ ಅಟ್ಟು ಫೈದೆ ಎಟ್ಟಾಗ್ಯದ ಕೇಳ್ತಾಳ.
ಹತ್ತು ಪೈಯ
ಎರಡ್ ನೂರ್ ಭಾಂಡವಾಳ ನೀ ಕೊಟ್ಟಿದ್ದಿ, ಐದ್ನೂರು ರೂಪಾಯಿ ಫೈದೆ ಆಗ್ಯದ, ಏಳ್ನೂರ ಆಗ್ಯಾವ ಟೋಟಲ್.
ಏಳ್ನೂರು ಬಂದವ.
ಆಗ ಅವನ ಹೆಂಡತಿ ಕೈಯಾಗ ರೊಕ್ಕ ಕೊಟ್ಟ. ಕೊಟ್ಟ ಮ್ಯಾಗ ಊಟ ಗೀಟ ಮಾಡಿ ಮುಕ್ಕೊಂಡ.
ಹಾ
ಬೆಳಿಗ್ಗೆ ಎದ್ದ ಜಾಮ ಜಳಕ ಮಾಡಿದ, ಮತ್ತೆ ವ್ಯಾಪಾರಕ್ಕೆ ಹೋಗ್ತೀನಿ ತಾ ಅಂದ.
ತಾಯಿ
ಆಗ ಅಕ್ಕಿ ಅಂದ್ರು, ನಿನ್ನೆ ಎರಡ್ ನೂರು ಕೊಟ್ರೆ ಏಳ್ನೂರು ಬಂದಾವ, ಇಂದು ನಾಲ್ಕುನೂರು ಕೊಡ್ತೇನೆ ಹೊಯ್ಯ ಅಂದಳಕ್ಕಿ.
ಹಾ ಶಬಾಷ್.
ನಾಲ್ಕುನೂರು ರೂಪಾಯಿ ತಗೊಂಡ ಮತ್ತ ಪುಣೆಕ್ ಹೋದ.
ಹಾ
ಮಾರ್ಕೆಟ್ ಯಾರ್ದಾಗ ಹೋಗಿ ಮೆಣಸಿನಕಾಯಿ ದುಕಾನ ಮುಂದೆ ನಿಂತ.
ಹೌದು ಹೌದು
ಮೆಣಸಿನಕಾಯಿ ಮಾಲೀಕ ಹೇಳ್ತಾನ, ನನ್ಗೊಂದ್ ನಾಲ್ಕುನೂರು ರೂಪಾಯಿ ಮೆಣಸಿನಕಾಯಿ ಕೊಡ್ರಿ, ಒಣಗ ಮೆಣಸಿನಕಾಯಿ ವ್ಯಾಪಾರ ಮಾಡಾವಿದ್ದಂದ.
ಹೌದು.
ಅವ ನಾಲ್ಕುನೂರು ಕೊಟ್ಟ ಮ್ಯಾಗ ಎರಡು ಟ್ರಕ್ ಕೊಟ್ ನೋಡ್ರಿ.
ಅದು
ಅವು ಒಯ್ದು ಬಜಾರದೊಳಗೆ ಇಟ್ಟು ವ್ಯಾಪಾರ ಚಾಲು ಮಾಡಿ ಬಿಟ್ಟ. ಎಲ್ಲಾ ಹತ್ತು ಮುಳುಗರದೊಳಗೆ ಖಾಲಿಯಾಗಿ ಬಿಡ್ತು. ತುಕಾರಾಮ್ ಮಹಾರಾಜಿಗೆ ಎಟ್ಟಾಗಬೇಕ್ರಿ ಅಂತ ಪೈದೆ.
ಹಾ ಹಾ
ಹಾ ಏಳ್ನೂರಕ್ಕೆ ಹದಿನೈದು ನೂರ ಆಯ್ತು. ಹಾ ಎಟ್ಟ ಆದ್ಮೇಲತ್ತ ಹಿಂಗೆ ತರವ ಹೆಂಡತಿ ಮೇಲೆ ಕೊಡವ.
ಹೌದು.
ಇವ ಪಾಂಡುರಂಗನೇ ತುಕಾರಾಮನ ವೇಷ ಧಾರಣ ಮಾಡಿದ.
ಬಂದಾನ ಅವ ಗುಡ್ದಾಗೆ ಹಾಪ.
ಅಲ್ಲಿ ಹೋಗಿ ವ್ಯಾಪಾರ ಮಾಡವ, ತಂದು ಜನ ಕೈಯಾಗ ಕೊಡವ. ನಾಲ್ಕು ದಿನದಾಗ ಸಾಕನಾಟ್ ರೊಕ್ಕ ಆಯ್ತು. ಮನೇನು ಬಿಡಿಸ್ಕೊಂಡ್ಲು. ಮನ್ಯಾಗ ಎಲ್ಲ ಯಾನ್ ಬೇಕಾದೆಲ್ಲ ಬ್ಯಾಳಿ ಬೆಲ್ಲ ಜೋಳ ಗೋಧಿ ಏನ್ ಬಡತನ ಸಂಸಾರ ಎಲ್ಲಾ ತಂದ್ ತಪ್ಪಿ ಹಚ್ಚಿ ಬಿಟ್ಲು.
ಹಾ ಜಾತಿ ಜ್ವಾಳ ಗೋಧಿ ಉಪ್ಪ. ಶಬಾಷ್.
ಹದಿನೈದು ದಿನ ಹೋಯ್ತು. ದಿನಾನಿತ್ಯ ಪಾಂಡುರಂಗನೇ ದುಡಿಯವ, ಇವ ಮ್ಯಾಗ ಗುಡ್ದಾಗ ವಿಟ್ಟಲ ಗುಡ್ದಾಗ ವಿಟ್ಟಲನೇ ಏನೋ ಇವ.
ಇವ ಗುಡ್ದಾಗೆ
ಆಯ್ಲಾಗ ಒಂದು ದಿವಸ ತುಕಾರಾಮಗ ಅರಿವು ಬತ್ತು, ಇವತ್ತಿಗೆ ಹದಿನೈದು ದಿವಸ ಆಯ್ತು ನಾ ಗುಡ್ದಾಗ ಕೂತಿದ, ನಾನು ಹೆಂಡ್ರ ಮಕ್ಕಳ ಪರಿಸ್ಥಿತಿ ಯಾರು ನೋಡಿದಿರ್ಬಿಟ್ರೆ ಕೇಳಿ ಗುಡ್ಡಿಳಿದು ಮನೆಗೆ ಬರ್ಲಾಗತ್ತಾನ.
ಹಾ ನಾ ಗುಡ್ದಾಗ ಗೊತ್ತಿಲ್ಲ. ಹೌದು.
ತುಕಾರಾಮ್ ಮಹಾರಾಜನ ವೇಷದಾಗಿದ್ದಂತ ಪಾಂಡುರಂಗ ಅವ್ರ ಮನೆ ಮುಂದೆ ಹೊರಸದ ಮ್ಯಾಗ ಕೊಟ್ಟಾನ.
ಹಾ ಹಾ
ಇವ ಗುಡ್ಡಿಳಿದು ಬರುದು ನೋಡ್ಯಾನ, ಪಾಂಡುರಂಗ ಮಾಯಾಗಿ ಹೋಗ್ಬಿಟ್ಟ.
ಹೌದು ಹೌದು ಹೌದು.
ಆಯಳೆ ಇವ ತುಕಾರಾಮ್ ಬಂದ. ಬಂದ ಹೆಂಡ್ರಿ ಹೆಂಡತಿ ಕೇಳ್ತಾನೆ, ಹೆಂಗ ಹೆಂಗದ ಬಸ್ತಾನಿ ಅಂತ.
ಹಾ
ಆಕೆ ಹೇಳಿದ್ಳು, ಆನಂದ ಆನಂದ ಆನಂದದ ಹಿಡಿಸಲಾರ್ದ ಕಮ ಎಟ್ಟು ಹಿಂಗ ನೀ ದುಡ್ದಿ ಅಂದ್ರ ನಾ ನಿನಗ್ ಹಾಡಿ ಹರಿಸ್ತೀನಿ ಅಂದಳಕಿ.
ಎತ್ತು ಗಳಿಕೆ ಕೊಟ್ಟಿರಿ. ಹಾ.
ಇವ ಅಂದ, ನಾ ಏನ್ ದುಡ್ದಿದಂದ?
ನಾ ಇಲ್ಲಿ ಬಂದೇ ಇಲ್ಲ.
ನಾ ಅಲ್ಲಿ ಗುಡ್ಡದಾಗ ಕೂತು ಬಿಟ್ಟಲ್ಲ ಅಂದಿದ್, ಹಿನಾಯಿ ಹಿಡಿದು ಬಂದಿದ, ನಾ ಏನ್ ದುಡ್ದಿದ್ ನೀನ್ ಬಂದಿ ಅಂದ. ಅಕ್ಕಿ ಹೇಳ್ತಾಳ, ಐ ಪುಣ್ಯಾತ್ಮ, ದಿನ ಹದಿನೈದು ನೂರು ಎರಡು ಸಾವಿರ ಹದಿನೈದು ನೂರು ಫೈದೆ ತಂದು ಕೊಟ್ಟಿದ್ದಿ, ನಾನು ಯಾನು ದುಡ್ದಿಲ್ಲತ್ತಿ ಅಂದ್ಲಕ್ಕಿ.
ನಾನು ಕೊಟ್ಟಿರಿ. ಹಾ ಹಾ.
ಆಯಳ್ಯಾಗ ಅವ ತಿಳ್ಕೊಂಡ, ನಾ ಏನ್ ನನ್ ರೊಕ್ಕದ ಉಪಕಾರ ಮಾಡಿದ್ ನೋಡಿ, ಇನ್ನೊಬ್ಬರ ಮ್ಯಾಗ ಬಿಡಿಸಿದ, ಅದೇ ಪಾಂಡುರಂಗ ನಾನು ಬಂದನ ಬಿಡಿಸೋದಕ್ಕೆ ಬಂದಾನ ಅಂತ ಹೇಳಿ ಸೀದಾ ಪಂಢರಪುರಕ್ಕೆ ಬಂದು ತುಕಾರಾಮ್ ಮಹಾರಾಜ ಪಾಂಡುರಂಗಗೆ ನಮಸ್ಕಾರ ಮಾಡಿದ.
ಹೌದು. ಹಾ, ಹಣದು. ಹೌದು ಹೌದು ಹೌದು.
ಹಣಿ ಹಚ್ಚಿ ಬಾಗಿದಾಗ ಸಾಕ್ಷಾತ್ ಪಾಂಡುರಂಗ ತುಕಾರಾಮನ ಬೆನ್ನ ಮ್ಯಾಗ ಹಸ್ತ ಎಳ್ದು ಹೇಳ್ತಾನ, ಪರೋಪಕಾರ ಮಾಡುವಂತದ್ದು ಗುಣ ಮನುಷ್ಯನಲ್ಲಿರ್ಬೇಕು, ಇದು ಖಂಡಿತ ತನಕ ಇರ್ತದ ಅಂತ ಹೇಳಿ ಅವಂಗ ಆಶೀರ್ವಾದ ಮಾಡಿ ಕಳವ್ಯಾನ.
ಹಾ ಹಾ. ಹೌದು. ಹೌದು.
ಅವಾಜರ್ ತುಕಾರಾಮ್ ಮಹಾರಾಜ ಅವನ ರೊಕ್ಕಿನಿಂದ ಇನ್ನೊಬ್ಬರು ಬಂದನ ಬಿಡಿಸಿತ್ಲ ಅಂದ್ರ ಪಾಂಡುರಂಗ ಬಂದು ಇವನ ಮನ್ಯಾಗ ಆಳಾಗಿ ದುಡಿತಿತ್ಲ.
ಕೊಳ್ಳಂದು. ಹೌದು.
ಅದಕ್ಕ ರೊಕ್ಕ ಅನ್ನತಕ್ಕಂಥದ್ದು ಬಹಳ ಶ್ರೇಷ್ಠದ. ರೊಕ್ಕಿ ಉದಾಹರಣೆಗಳು ಬಹಳ ಅದಾವ, ಹೇಳುವಂತ ಟೈಮ್ ಇಲ್ಲ.
ಹಾ ಹಾ.
ಯಥಾ ಪ್ರಕಾರ ಒಂದ್ ನಾಲ್ಕು ನುಡಿ ಚಾಲ ಹಾಡಿ ಹೆಚ್ಚು ಕಡೆ ಕೊಡುನು, ಅವ್ರೊಂದ್ ನಾಲ್ಕು ನುಡಿ ಹಾಡಿ ಮಂಗಳಾರತಿ ಮಾಡೋಣ.
ಮಾಡಿ.